ಬೆಳಕು ಕಾಣಿಸುತ್ತಿಲ್ಲ. ಶರತ್ ಏನ್ ಮಾಡ್ತಾನ? ಇಟ್ಟೊಂದು ಇಟ್ಟರದ್ದು ಸುಸ್ಲಾ ಮಾಡ್ತೀವಿ ಇವತ್ತು.
Hi hello, welcome back to my channel. ಯಾರು ಬ್ಲಾಗ್ ನೋಡತ್ತೀರಿ, ಫುಲ್ ಬ್ಲಾಗ್ ನೋಡ್ರಿ. ಎಲ್ಲರೂ ಹೆಂಗಿದ್ದೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರು ಬ್ಲಾಗ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬ್ಲಾಗ್ ಅಂತೂ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಇದು Sunday ದಿನದ ಬ್ಲಾಗ್ ಅದ. ಹುಣ್ಣಿಮೆ ಇತ್ತಲ್ಲ ಅವತ್ತಿನ ದಿನದ ಬ್ಲಾಗ್ ಅದ. ಅವತ್ತು ಹುಣ್ಣಿಮೆ ಇತ್ತಂತೇಳಿ ಮುಂಜಾನೆ ಜಲ್ದಿ ಸ್ವಲ್ಪ ಜಲ್ದಿ ಎದ್ದು ಕಸ ಅದು ಹುಡ್ಗಿದ. ಮುಂಜಾನೆ ಜಲ್ದಿ ಎದ್ದು ಕಸ ಹೊಡ್ದು ಮನೆ ಒರೆಸ್ಕೊಂಡಿದ್ದ. ಅವತ್ತು ನನ್ನ ಹಸ್ಬೆಂಡ್ ಅವತ್ತು ಕೆಲಸ ಸುಟ್ಟಿ ಮಾಡಿರು, ಹೋಗ್ತಾರೆ ಅಂದ್ಕೊಂಡು ನಾ ಮುಂಜಾನೆ ಜಲ್ದಿ ಎದ್ದು ಎಲ್ಲ ಅಡುಗೆ ಅದೆಲ್ಲ ಮಾಡಿದ, lunch ಒಯ್ತಾರೆ ಅಂಥೇಳಿ. ಬಟ್ ಆಮೇಲೆ ಸುಟ್ಟಿ ಮಾಡಿದ್ರು. ಸ್ವಲ್ಪ ಮನ್ಯಾಂದು ಕೆಲಸ ಇತ್ತು, ಸ್ವಲ್ಪ ಮನೆ ಕೊಡಿ ಎರಡು ಮೂರು ಮಂದಿ ಲೇಬರ್ದು ಕೆಲ್ ತೊಗೊಂಡು ಕೆಲಸ ಮಾಡ್ಲತ್ ಮಾಡಿಸೋತಿರು. ಅದು ಸಲುವಾಗಿ ಸುಟ್ಟಿ ಮಾಡಿದ್ರು ಲೇಟ್ ಆಗ್ತದೆ ಅಂತೇಳಕ್ಕೆ ಅವತ್ತಿನ ದಿನ ಮೂರೂರು ತನಕ ಕೆಲಸನೇ ಮಾಡ್ರ. ಜಳಕ ಮಾಡ್ಲಾರ್ದೆ ಊಟ ತಿಂಡಿ ಏನು ಮಾಡಲಾರ್ದೆ ಮೂರೂರು ತನಕ ಹಂಗೆ ಕೂತಿರು. ಕೆಲಸ ಮೂರಕ್ಕೆ ಊಟ ಮಾಡ್ಯಾರ ಡೈರೆಕ್ಟ್. ಗಂಡ್ಸು ಮಕ್ಕಳು family ಸಲುವಾಗಿ ಮನೆ ಸಲುವಾಗಿ ಜಾಸ್ತಿ ಕಷ್ಟಪಡ್ತಾರಲ್ಲ, ನಮ್ಮ ಸಲುವಾಗಿ ಹೆಂಡ್ರು ಮಕ್ಕಳೆಲ್ಲ ಚಲೋ ಇರ್ಬೇಕಂತೇಳಿ ಅವರು ಭಾಳ ಕಷ್ಟಪಡ್ತಾರೆ. ಒಂದೊಂದು ಸಲ ನೋಡಿದ್ರೆ ಒಂಥರ ಅನ್ನಿಸ್ತದೆ, ಪಾಪ ಅನ್ನಿಸ್ತದೆ. ಅವತ್ತಿನ ಅವತ್ತು Sunday ದಿನ ನಂಗೆ ಹಾಗೆ ಅನ್ಸ್ಲತ್ತಿತ್ತು. ನೀರನ್ನು ಕುಡಿಲಾರ್ದೆ ಬ್ರಷ್ ಮಾಡ್ಕೊಳ್ಳಾರ್ದೆ ಅಲ್ಲಿ ಲೇಬರ್ಗಳ ಸಂಗಟ ಹಾಗೆ ಕೂತಿರು ನಮ್ಮ ಮಾಮ. ಏನು ಮಾಡೋದು, ಕೇಳಿಲ್ಲ. ಮೈ ತಕ್ಕೊಂಡು ಊಟ ಅದು ಮಾಡ್ಕೆ ಮಾಡಂದ್ರು ಕೇಳಿಲ್ಲ. ಮೂರಕ್ಕೆ ಊಟ ಅದು ಮಾಡಿದ್ರು, ಜಳಕ ಅದೆಲ್ಲ ಮುಗಿಸ್ಕೊಂಡು ಹುಣ್ಣಿಮೆ ಬೇರೆ ಇತ್ತು ಅವತ್ತಿನ ದಿನ, ಕೇಳಿಲ್ಲ. ಏನು ಮಾಡೋಕ್ಕಾಗ್ತದೆ, ಕೆಲ್ಸಕ್ಕೆ ಹೋಗ್ತಾರೆ ಅಂದ್ಕೊಂಡು ಎಲ್ಲ ಅಡುಗೆ ಮಾಡಿದ್ದು ನಾವೇ ಮುಂಜಾನೆ ಎದ್ದು lunch ಅದು ಕಟ್ಟಬೇಕಂತ ಹೇಳಕ್ಕೆ. ಬಟ್ ಹೋಗಿಲ್ಲ. ಆಮೇಲೆ ಕೆಲಸ ಸುಟ್ಟಿ ಮಾಡಿದ್ರು. ಇಲ್ಲಿ ನಾ ಮನೆ ಒರೆಸ್ಕೊಳತ್ತಿದ್ದೆ, ಎಲ್ಲ ಕಸ ಗುಡಿಸ್ಕೆ ಮನೆ ಒರೆಸ್ಕೊಳತ್ತಿದ್ದೆ. ಮುಂಜಾನೆ ಸ್ವಲ್ಪ ಜಲ್ದಿ ಎದ್ದು ಎಕ್ಸಸೈಸ್ ಮಾಡಿದೆ. ಅದಕ್ಕೆ ಇದು ಜಾಕೆಟ್ ಪ್ಯಾಂಟ್ ಹಾಕ್ಕೊಂಡಿದ್ದೆ. ಕಂಫರ್ಟ್ ಅನ್ಸಲ್ಲ, ಹೊಟ್ಟೆ ಮುಂದೆ ಬಂದಿರ್ತಲ್ಲ ಪ್ಯಾಂಟು ಪ್ಯಾಂಟ್ ಸ್ವಲ್ಪ ಇದು ಆಗ್ತದೆ. ನಶಿಕ್ನಾಗೆ ಹಾಕ್ಕೊಂಡಿದ್ದೆ. ಬೇರೆ ಡ್ರೆಸ್ ಆದಾಗ ಹೊಟ್ಟೆ ಕಾಣಿಸ್ತದೆ, ಇದ್ರಾಗ ಹೊಟ್ಟೆ ಕಾಣಿಸಲ್ಲ ಅಷ್ಟು ಜಾಕೆಟ್ ಸಲುವಾಗಿ.
ಬಕೆಟ್ ಭಾಳ ಜಾಸ್ತಿ ನೀರು ತೊಗೊಂಡ್ಕೆ ಒರ್ಸಲ್ಲ, ಥೋಡೆನೇ ನೀರು ತೊಗೊಂಡು ಎತ್ತೀನಿ. ಜಾಸ್ತಿ ನೀರು ತೊಗೊಂಡು ವಜ್ಜಿ ಎತ್ತಬಾರ್ದು ಅಂಥೇಳಿ ಇಲ್ಲಿ ಮನೆ ಒರ್ಸ್ಕೊಳತ್ತಿದ್ದೆ. ಇವತ್ತು ಇವತ್ತಿನ ಬ್ಲಾಗ್ ಫುಲ್ ಮಸ್ತಿ ಆಗ್ಯದ. ಎಲ್ಲ ಹುಡುಗರು ಎಲ್ಲ ಬಂದಾರ ಬ್ಲಾಗ್ ಒಳಗೆ. ಬ್ಲಾಗ್ ಯಾರು ನೋಡ್ತೀರಿ ಫುಲ್ ಬ್ಲಾಗ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬ್ಲಾಗ್ ಅಂತೂ ನೋಡ್ಕ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಮತ್ತೆ ಬ್ಲಾಗ್ ಹಾಕ್ದ ನೋಟಿಫಿಕೇಷನ್ ಬರ್ತದೆ. ಇಲ್ಲಿ ಹಾಗೆ ರಂಗೋಲಿ ಹಾಕ್ದೆ. ಹಿಂಗೆ ಜಾಸ್ತಿ ಹೊತ್ತು ಕೂತಿ ಜಾಸ್ತಿ ಹೊತ್ತು ಕುಂದ್ರಕ್ಕಾಗಲ್ಲ ರಂಗೋಲಿ ಹಾಕೋದು ಜಾಸ್ತಿ ಹಾಕಿ ಸುಮ್ಮ ಸ್ವಲ್ಪ ಕಚ್ಬಿಚ್ ಹಾಕಿ ಬಿಟ್ಟಿನಿ. ನೋಡ್ರಿ ನನ್ನ ರಂಗೋಲಿ. ಮತ್ತು ಇಲ್ಲಿ ಬ್ರಷ್ ಮಾಡ್ಕೊಳ್ಳೋ ಸಲುವಾಗಿ ಬಂದೆ, ಬ್ರಷ್ ಮಾಡ್ಕೊಂಡೆ. ಬ್ರಷ್ ಮಾಡ್ಕೊಂಡು ಮತ್ತು ಹುಡುಗರ ಸಂಗಡ ಸ್ವಲ್ಪ ತರಲೆ ಮಾಡ್ಕೊತಿದ್ದೆ. ಇಲ್ಲಿ ಮಿರರ್ ಏನಾಯಿತು, ಮಿರರ್ ಗಲೀಜಾಗ್ಯದಂತೆ ಒರ್ಸ್ಲಿಕ್ಕೆ ಹೋದ. ಒರ್ಸ್ಲಿಕ್ಕೆ ಹೋಗೋಣ ಹಿಂದೆ ಸ್ವಲ್ಪ ಉಜ್ಜಿದಂಗಾಯ್ತು.
ಬರೋಬರದ ಹಿಂಗೆ ಮಾಡಿ ಹಿಂಗೆ ಬಿಚ್ಚದಂಗಾಯ್ತು, ಒಮ್ಮೆ ಲೂಸ್ ಆದಂಗಾಯ್ತು. ಒಮ್ಮೆ ಬಿಚ್ಚದಂಗೈತಿ ಹಿಂದೆ. ಕಚರ ಬೀಳ್ತದೆ ಎಲ್ಲ. ಒಲಿಗೆ ಹಚ್ಚೋಕಾಗ್ತದೆ ಇಡು. ಅದು ಒಂದು ಕಡೆ.
ತಾಕ ತರ.
ಹಿಡಿ ಹೋಗಿ. ಹಸಿ ಅದಲ್ಲ ಅದು. ನಿಂಬಿಕೆ ಆಗ್ಯಾವ ಅಲ್ಲಿ ಗಿಡದಾಗ. ಹ್ಞೂ, ಅಲ್ಲಿ ತಳಗ ಜಾಸ್ತಿ ಇದು ಇಲ್ಲಲ್ಲ, ಅದಕ್ಕೆ ಆಗಲ್ಲ.
ಐಡಿಯಾ ಕಿತ್ತಿಸಿ ಪೂರ ಕಿತ್ತಿಸಿ ಕಾಕಿ ಅಣ್ಣ ನನಗೆ ಕಾಕಿ.
ಹ್ಞೂ ಹ್ಞೂ. ಏ, ಸಾಲ್ಯಾಗ ಡ್ಯಾನ್ಸ್ ಯಾವ್ದು ಮಾಡ್ರಿ ಶರತ? ಡ್ಯಾನ್ಸ್.
ಡ್ಯಾನ್ಸ್ ನನಗಿಲ್ಲ, ಶಿವನ್ ಮಾಡ್ತಾರ.
ಅದು ಹಾಡ ಹೆಸ್ರು ಏನದ?
ಗೊತ್ತಿಲ್ಲ.
ಈಕೆ ಅಂಬಿಕಾ ಮಾಡ್ಯಾಳ. ಯಾವಾಗ ಮಾಡ್ಯಾಳ?
ಮಣ್ಣಿನ ಹಿಡಿದಿಲ್ಲ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾರ ನಾನು.
ಅದೇ ಹಾಡ ಯಾವ್ದ ಅಂಬಿಕಾಂದು
ಈಸಿ.
ಗೊತ್ತಿಲ್ಲ? ಹಿಂದಿ ಅದ.
ಹ್ಮ್.
ನಿಂದು ನಿಂದು ಹಿಂದಿ ಅದ? ಹಾಂ, ಏಯ್, ನಿಂದು ಹಿಂದಿ ಅದ?
ಇಲ್ಲ, ನಂಗೆ ಗೊತ್ತಿಲ್ಲ.
ಗಿಡ ಬಿ ಹೊಂಟಿತ್ತು ಕಾಕ, ಗಿಡ ಬಿ ಹೊಂಟಿತ್ತು ಗಿಡ.
ಈ ಕಡೆ ಈ ಕಡೆ ಸರಿ ನೋಡಮ್ ನೋಡಮ್. ಕಗ್ಗದೇನು ಹಣ್ಣು ಕಗ್ಗದನ
ಸರಿ.
ಮತ್ತ ಅಲ್ಲಿ ಒಂದದ ನಾಲ್ಕು ಮತ್ತ ಐದು.
ಕಗ್ಗದ ಸಣ್ಣವಲ್ಲ
ಆರು, ಏಳು, ಎಂಟು,
ಅವು ಆಗಲ್ಲವು, ಖರಾಬ್ ಆತಾವ.
ಅಲ್ಲದ ಐದು.
ಕಿಲುವಂದದ.
ಆರು, ಏಳು, ಎಂಟು,
ಒಂಬತ್ತು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು, ಹದಿನಾಲ್ಕು, ಹದಿನೇಳು.
ಅವು ಖರಾಬ್ ಆತಾವ, ಆಗಲ್ಲವು,
ಹತ್ತು ಅಲ್ಲ, ಹತ್ತದ ಅಲ್ಲಿ ಹತ್ತದ.
ಖರಾಬ್ ಆಗ್ಯಾವ.
ಹಟ್ಟಿನವ ಸೀತಾಫಲಕಾಯಿ. ಏ ಕಾಕಿ ವಿಡಿಯೋ ಮಾಡುತ್ತಾ.
ಅಂಬಲ್ ಡ್ಯಾನ್ಸ್ ಮಾಡತ್ತೀವಿ ಅದಕ್ಕೆ.
ಅಂಬಿಕಾ ನಿನಗೆ ಹಾವು ಹಾಲ ಕಸ್ತೀನಿ.
ಆಕೆ ಸಾಲೆ ಡ್ಯಾನ್ಸ್ ಚಲೋ ಮಾಡ್ಯಾಳ. ರಾತ್ರಿ ಮಾಡಂದ್ರೆ ಮಾಡಿಲ್ಕಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿನಗೆ ಹಾವೆಲ್ಲ ಕಸ್ತೀನಿ, ಹಾವು ಬತ್ ನಿನ್ನ ಮ್ಯಾಗ.
ಆನಂದ್.
ನಿನಗೆ ಬಿಡಲ್ಲ.
ಕಾಕಿ ಅಣ್ಣ.
ಬೆಳಕು ಕಾಣಿಸುತ್ತೆ ಅಂಬ. ಮೈ ತಕೊಂಡಿಲ್ಲ ಯಾಕೋ ಇವತ್ತು? ಡಿಂಪಲ್ ಡಿಂಪಲ್ ಬೀಳ್ತದೆ, ಡಿಂಪಲ್ ಬೀಳ್ ಶರತನ ಬೀಳ್ತಾ ಡಿಂಪಲ್ ನಿನ್ಗ ಬೀಳ್ತದ, ಇಲ್ಲಿ ಬೀಳ್ತದ ಡಿಂಪಲ್ ನಿನ್ಗ ಬೀಳ್ತಲ್ಲ. ಮೈ ತಕೊಂಡಿಲ್ಲಲ್ಲ?
ಇಲ್ಲ.
ಮೈ ತಕೋತೀನಿ ನಾವಿ. ನೀರು ಗರಂ ಆಗಿರ್ಬೇಕು ಈಗ.
ನೀವೇ ಬನ್ನಿ. ಯಪ್ಪ.
ಏನೇ ಬೀಳ್ತಾವ ಡಿಂಪಲ್ ಏನು ನಗನ ನಗನ ಬೀಳ್ತಾವ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕಿಲ್ವಿ ಅಂತಿತ್ತು, ಕಿಲ್ವಿ.
ಅಂಬ ಬೆಳಕು ಕಾಣಿಸುತ್ತಲ್ಲ ಯಾಕೋ? ಅಂಬಿಕಾ ಬೆಳಕು ಕಾಣಿಸುತ್ತೆ ಇಲ್ಲ? ಒಂದು ಸ್ವಲ್ಪ ಅವ್ರ ಸಂಗಡ ಕೂತಿ ಮಸ್ತಿ ಮಾಡ್ದೆ. ನೀರು ಗರಂ ಆಗತ್ತನ ಕೂತಿದ್ದು ಸ್ವಲ್ಪ ಮಾತು ಹೇಳ್ಕೊತಲ್ಲೇ ಮತ್ತು ಮೈ ತಕ್ಕು ಮೈ ತಕ್ಕೊಂಡು ಮತ್ತು ಇಲ್ಲಿ ಬಂದು ಬಂದು ಮತ್ತು ಅಡ್ಗೆ ಮಾಡ್ಕೋಬೇಕಾಗತ್ತೆ. ಗೋಬಿ ಪಲ್ಯ ಮಾಡ್ಕೊಂಡಿದ್ದೆ, ಮಾಡಿ ಚಪಾತಿ ಮಾಡಿದೆ. ಅವ್ರು ಊಟ ಕಟ್ಕೊಂಡು ಹೋಗ್ತಾರಂತ ಮಾಡಿದೆ, ಬಟ್ ಆಮೇಲೆ ಹೋಗಲಿಲ್ಲ. ಮತ್ತು ಆಮೇಲೆ ಮತ್ತು ಮಧ್ಯಾಹ್ನಕ್ಕೆ ಅವ್ರು ಲೇಬರ್ಗಳಿಗೆಲ್ಲ ರೀ ಕೆಲಸ ಮಾಡೋರಿಗೆಲ್ಲ ಮತ್ತು ಸುಸ್ಲಾ ಮಾಡೋದಿತ್ತು. ಸುಸ್ಲಾ ಮಾಡಿದ ಮಧ್ಯಾಹ್ನದಾಗ. ಇದು ಅಡುಗೆ ಮಾಡಿ ಹಾಗೆ ಹಾಗೆ ಸ್ವಲ್ಪ ಇತ್ತು, ಉಳಿದಿತ್ತು. ಮತ್ತು ಇಲ್ಲಿ ಗೋಬಿ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ನೀರು ಬೇಯಿಸಿಟ್ಕೊಂಡು ನೀರು ಗರಂ ಆಗೋಣ ಉಪ್ಪು ಅರಿಶಿನ ಹಾಕಿ ಗೋಬಿ ಸ್ವಲ್ಪ ಕುದಿಸ್ಕೊಂಡಿದ್ದೆ ಒಂದು ಐದು ಹತ್ತು ನಿಮಿಷ.
ಉಳ್ಳಾಗಡ್ಡಿ ಟಮಾಟೆ ಫ್ರೈ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡು ಮಿಕ್ಸಿ ಹಾಕ್ಕೊಂಡಿದ್ದೆ. ಮತ್ತು ಎರಡು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಜಾಸ್ತಿ ಮಸಾಲ ಏನೂ ಹಾಕ್ಕೊಂಡಿಲ್ಲ. ಮಸಾಲ ಹಾಗೂ ಊಟ ಮಾಡಿದ್ರೆ ಮತ್ತು ನನಗೆ ತ್ರಾಸು ಆಗ್ತದೆ ಅಂಥೇಳಿ ಮಸಾಲ ಮತ್ತು ಜಾಸ್ತಿ ಖಾರದ್ದು ಏನೂ ನಡೆಯಲಾಗ್ಯದ, ಅದ್ರ ಸಲುವಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಪನ್ನೀರ್ ಹೆಂಗೆ ಮಾಡ್ಕೊತೀನಿ ಸ್ವಲ್ಪ ಹಾಗೆ ಅದೇ ಥರ ಮಾಡ್ಕೊತೀನಿ. ಜಾಸ್ತಿ ಇಷ್ಟ ಆಗಲ್ಲ ನನಗಿದು, ತಂದಾರ ಮತ್ತೇನು ಮಾಡೋದಂತೆ ಮಾಡ್ಕೊಂಡಿದ್ದೆ. ನಾಲ್ಕು ಬೆಳ್ಳುಳ್ಳಿ ಹಾಕ್ಕೋತೀನಿ, ಮಸಾಲೆ ಏನೂ ಹಾಕ್ಕೊಳ್ಳಲ್ಲ. ಮಸಾಲೆ ಹಾಕಿದ್ರೆ ನಂಗೆ ಆಗಿ ಬರಲ್ಲ. ಮೆಣ್ಸಿನ್ಕಾಯಿ ಈ ಜಾರ್ ತೊಗೊಂಡು ಫುಲ್ ಬೆನಿಫಿಟ್ ಆಗ್ಯದ ನನಗಂತೂ. ಅದು ಮಿಕ್ಸಿ ಜಾರ್ ಇರ್ತದೆ, ಅದ್ರೊಳಗೆ ಇಷ್ಟು ಸಣ್ಣ ಆಗಲ್ಲ, ಇದ್ರೊಳಗೆ ಸಣ್ಣ. ಏನಿಲ್ಲ, ಇದು ಜಲ್ದಿ ಸಿಂಪಲಾಗಿ ಮಾಡ್ಕೋಬೋದು. ಎಣ್ಣೆ, ಜೀರಿಗೆ, ಸಾಸಿವೆ ಹಾಕೀನಿ. ಕರಿಬೇವು ಕರಿಬೇವು ಹಾಳಾಗಿತ್ತು ಹಾಕ್ಕೊಂಡಿಲ್ಲ, ಹಾಕ್ಕೊಂಡು ಮತ್ತು ಉಳ್ಳಾಗಡ್ಡಿ ಪೇಸ್ಟ ಮಿಕ್ಸಿ ಹಾಕಿ ಇಟ್ಟುಕೊಂಡಿದ್ದು ಅದು ಪೇಸ್ಟ್ ಮತ್ತು ಸ್ವಲ್ಪ ಫ್ರೈ ಆಗೋಣ ಟಮಾಟ ಪ್ಯೂರಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋತನ ಫ್ರೈ ಮಾಡ್ಕೊಂಡು ಮತ್ತು ಆಮೇಲೆ ಅವು ಕುದಿಸಿ ಇಟ್ಕೊಂಡಿರೋ ಗೋಬಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಆಯಿತು, ಮತ್ತು ಅದು ಸ್ವಲ್ಪ ಒಂದು ಐದು ಐದು ನಿಮಿಷ ಕುದಿಸ್ಕೋಬೇಕು. ಮತ್ತು ಕೊತ್ತಂಬರಿ ಹಾಕೋದ್ಮ್ಯಾಗ ರೆಡಿ ಆಯ್ತು. ಬಟಾಣಿ ಇತ್ತು ಅಂದ್ರೆ ಅದನ್ನು ಹಾಕ್ಬೇಕು, ಮಸ್ತ್ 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 ಟೇಸ್ಟ್ ಬರುತ್ತೆ. ಬಟಾಣಿ ನಮ್ಮಲ್ಲಿ ಇರಲಿಲ್ಲ, ನೆನೆಸಿರ್ಲಿಲ್ಲ, ಇದ್ದು ನೆನೆಸಿರ್ಲಿಲ್ಲ, ಹಾಗೆ ಮಾಡ್ಕೊಂಡಿದ್ದೆ.
ಹಾಗೆ ಮಾಡ್ಕೊಂಡಿದ್ದೆ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಗ್ರೇವಿ ಎಣ್ಣೆ ಬಿಟ್ಟದ. ಇವಾಗ ಗೋಬಿ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಕುದೀಲಿ ಸ್ವಲ್ಪ, ಮತ್ತು ಮುಚ್ಚಿಡ್ತೀನಿ. ಮತ್ತು ಇಲ್ಲಿ ಕೆಳಗೆ ಕೂತಿ ಹಿಟ್ಟು ನಾದ್ಕೊಳತ್ತಿದ್ದ ಚಪಾತಿ ಮಾಡೋ ಸಲುವಾಗಿ. ಚಪಾತಿ ನೆನೆ ಇಟ್ಟು ಮತ್ತು ಪೂಜೆ ಅದು ಮಾಡ್ಕೊಂಡು. ಇವತ್ತು ಮೌನೇಶ್ವರನ ಹೆಸರಲ್ಲಿ ಎರಡು ದಿನ ದೀಪ ಇಡೋದಿತ್ತು. ಅದ್ರ ಸಲುವಾಗಿ ನಮ್ಮ ಮಾಮ ಮೌನೇಶ್ವರ ಮಾಡ್ಕೋತಾನ, ಅಲ್ಲಿ ಹೋಗ್ತಿದ್ದ ದೇವ್ರಿಗೆ ಫಸ್ಟ್. ಇವಾಗ ಹೋಗೋದಾಗಲ್ಲಾಗ್ಯದ ಅವ್ನಿಗೆ ಜಾತ್ರೆಗಲ್ಲಿ, ಮೊದಲು ಹೋಗ್ತಿದ್ದಂತ. ಅದ್ರ ಸಲುವಾಗಿ ಅದೇ ಅದೇ ಕೆಲಸ ಮಾಡ್ತಾರಲ್ಲ, ಅದೇ ಫೀಲ್ಡ್ ಒಳಗೆ ಬಡಗ್ತನ ಕೆಲಸ ಮಾಡ್ತಾರಲ್ಲ, ಅದು ಬಡಗ್ತನ ಕೆಲಸ ಮಾಡೋರು ನಡ್ಕೋತಾರೆ. ನಮ್ಮ ಊರಾಗ ಪನ ನಮ್ಮ ಊರಾಗ ನಾವು ಅಲ್ಲಿ ಫ ನಮ್ಮ ಊರಾಗೂ ಅಲ್ಲಿ ನಮ್ಮ ಮನ್ಯಾಗೂ ಮಾಡ್ತಿರು ನಮ್ಮ ಆಯಿ ಮೌನೇಶ್ವರಂದು. ಅವ್ರವ್ರ ಒಬ್ರೊಬ್ರ ಮನ್ಯಾಗ ರೀತಿ ರಿವಾಜು ಇರ್ತದೆ. ಹಾಗಾಗಿ ನಾವು ಭೀ ಮಾಡಬೇಕು. ಎರಡು ಸ ಎರಡು ದಿನ ದೀಪ ಇಟ್ಟಿದ್ದ. ಮತ್ತು ಸೋಮವಾರ ದಿನ ಸಂಜೆ ಕಡೆ ಮತ್ತು ಮಾದ್ಲಿ ಅಂಥೇಳಿ ಮಾಡ್ತಾರೆ. ಮಾದ್ಲಿ ಅನ್ನ ಮಾಡಿ ನೈವೇದ್ಯ ಇಡಬೇಕು. ನೈವೇದ್ಯ ಹಿಡ್ದು ಜನಿವಾರ ಹಾಕ್ಕೊಂಡವ್ರಿಗೆ ಊಟ ಮಾಡಿಸ್ಬೇಕು ಎರಡು ಮಂದಿಗೆ. ಬಟ್ ಇಲ್ಲಿ ಯಾರೂ ಸಿಗಲ್ಲ, ನೋಡ್ಬೇಕು ಏನಾಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ನಮ್ಮ ಆಯಿ ಊರಿಗೆ ಹೋಗ್ಯಾರ, ಅವ್ರಿಗೆ ಕೇಳೋಕ್ಕೆ ಅವ್ರು ಹೇಳ್ಯಾರ ಮಾಡಂತೇಳಿ, ಅದೇ ಕೇಳೋಕ್ಕೆ ಮಾಡಬೇಕು. ಅದ್ರ ಸಲುವಾಗಿ ಮುಂಜಾನೆ ಹಂಗೆ ಅದಕ್ಕೆ ಅಡ್ಗೆ ಮಾಡ್ಕೊಳಕ್ಕಿಂತ ಫಸ್ಟ್ ಪೂಜೆ ಮಾಡಿ ದೀಪ ಹಾಕ್ದೆ ಫಸ್ಟ್. ಆಮ್ಯಾಗ ಇಲ್ಲಿ ಚಪಾತಿ ಮಾಡ್ಕೊಂಡು ನಮ್ಮ ಮಾಮ ನಮ್ಮ ಮೈನೆ ತಗೊಂಡಿದ್ದಿದ್ದಿಲ್ಲ, ಕೆಲ್ಸಕ್ಕೆ ಹೋಗ್ತಾರ ತಿಳ್ಕಿ ನಾ ಗಡ್ಬಡಿ ಗಡ್ಬಡಿ ಮಾಡ್ದೆ. ಕೆಲ್ಸಕ್ಕೆ ಹೋಗಲಿಲ್ಲ ಅವರು, ಕೆಲಸ ಮಾಡ್ಲತ್ತಿರೋರು. ಅದ್ರ ಸಲುವಾಗಿ ಮತ್ತು ಆಮೇಲೆ ಎಲ್ಲ ಕೆಲಸ ಮಾಡಿ ಬಟ್ಟೆ ಭಾಂಡೆ ಮಾಡ್ದೆ.
Five minutes later.
ನಿನ್ನ ನಾ ಇದೀನಿ. ನಿನ್ನ
ಇಲ್ಲಿ ಬಾ ಇಲ್ಲಿ. ಹ್ಞೂ ಹ್ಞೂ ಹಾಕು. ಹಾಂ, ಕ್ಯಾಚ್ ಹಿಡ್ಕೊಂಡ ತಮ್ಮ. ಸನಿ ಸನಿ ನಿಂದಿರತ್ತೆ. ಏ ಬಿಕಾಡ್ತೇನೆ ಬಿಡು. ಹ್ಞೂ, ನಿಂಡ್ರಿ ನಿಂಡ್ರ ನಿಂಡ್ರಿ. ಸ್ವಲ್ಪ ಜರ ದೂರ ನಿಂದ್ರು. ಶರತ್ ಏನ್ ಮಾಡುತ್ತಾನ?
Five minutes later.
ಆಮೇಲೆ ಇಲ್ಲಿ ಮಧ್ಯಾಹ್ನಕ್ಕೆ ಸುಸ್ಲ ಮಾಡಂದರು. ಇಲ್ಲಿ ಕೆಲಸ ಮಾಡ್ಲತ್ತಿಲ್ಲ ಮನ್ಯಾಗ ಸ್ವಲ್ಪ ಕೆಲಸ ನಡೆದಿತ್ತಲ್ಲ, ಒಂದು ಮೂರು ನಾಲ್ಕು ಜನ ಇದ್ದರು. ಅದ್ರ ಸಲುವಾಗಿ ಸುಸ್ಲ ಮಾಡಂದ್ರು. ನಾ ಅಷ್ಟು ಅದ್ರ ಸಲುವಾಗಿ ಮತ್ತು ಮಧ್ಯಾಹ್ನಕ್ಕೆ ಅವತ್ತು ಮೂರು ನಾಲ್ಕರ ತನಕ ಅದೇ ಆಗ್ಯದ, ಬರೀ ಸ್ವಲ್ಪನೂ ರೆಸ್ಟ್ ಮಾಡಿಲ್ಲ.
ಇಟ್ಟು ಸುಸ್ಲ ಮಾಡ್ತೀವಿ, ಸುಸ್ಲ ಇಟ್ಟು ಇಟ್ಟರದ್ದು ಸುಸ್ಲ ಮಾಡ್ತೀವಿ ಇವತ್ತು.
ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡಿದ್ದೆ. ಹುಡುಗರು ಅವೆಲ್ಲ Sunday ಮನ್ಯಾಗ ಇತ್ತಲ್ಲ, ಹುಡುಗರು ತಿಂತಾರೆ ಅಂಥೇಳಿ ಮಾಡಿದ್ದೆ ಜಾಸ್ತಿ. ಅವರು ಮುಂಜಾನೆ ಹಿಡಿದು ಉಪವಾಸ ಊಟ ಮಾಡ್ಲಾರ್ದೆ ಕೂತಿರು, ಜಾಸ್ತಿ ಹೋಗ್ತಂತ ಜಾಸ್ತಿ ಮಾಡಿದ್ದೆ. ಆಗ ಅದು ಹುಡುಗರು ಆಡೋದು ಅದು ನಮ್ಮ ಮನೆ ಮುಂದೆ ನಮ್ಮ ರಿಲೇಟಿವ್ಸ್ ಅದೇ ಮನೆ ಅದ, ಅಲ್ಲಿ ಹೋಗಿ ಕೂತಿದ್ದೆ ಸ್ವಲ್ಪ ತಣ್ಣಗದ ಅಂಥೇಳಿ. ಅಲ್ಲಿ ಹುಡುಗರೆಲ್ಲ ಆಡ್ತಾರೆ, ಅವ್ರು ನಮ್ಮ ಮಾಮನ ಮಕ್ಕಳು ಅರ. ಅದು ರೆಕಾರ್ಡ್ ಮಾಡ್ಕೊಂಡು ಸ್ವಲ್ಪ ಆಟ ಆಡ್ಲತ್ತಿರೋರು. Sunday ದಿನ ಫುಲ್ ಟೈಮ್ ಸಿಗ್ತದೆ ಅವರಿಗೆ. ಡೈಲಿ ಕೆಲಸ ಸ್ಕೂಲಿಗೆ ಹೋಗೋದು ಬರೋದು ಅದೇ ಆಗ್ತದಲ್ಲ. ಹಾಗಾಗಿ ಬ್ಲಾಗ್ ಮತ್ತು ಆಮ್ಯಾಗ ಕಂಟಿನ್ಯೂ ಮಾಡಿಲ್ಲ. ನೈಟ್ ಸ್ವಲ್ಪ ಹುಣ್ಣಿಮೆ ಇತ್ತಲ್ಲ, ಬೆಳಕು ಮಸ್ತ್ ಬಿದ್ದಿತ್ತು, ಕ್ಲಿಪ್ ತೊಗೊಂಡಿಲ್ಲ. ಬ್ಲಾಗ್ ಯಾರು ನೋಡ್ತೀರಿ ಫುಲ್ ಬ್ಲಾಗ್ ನೋಡಿರಿ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಬಾಯ್ ಬಾಯ್.